Hi, welcome to ThejuDinesh kannadavlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋ ಏನು ಅಂದರೆ ಹೆಣ್ಮಕ್ಳಿಗೆ ತುಂಬ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ವೀಡಿಯೋ. ಅದರಲ್ಲೂ ಹೆಣ್ಮಕ್ಳು ಅವ್ರ ಕೂದಲು ಮೇಲೆ ಕಾಳಜಿ ಮಾಡೋದು ತುಂಬಾ ಇಂಪಾರ್ಟೆಂಟ್. ಹಾಗೆ ಅವ್ರ ಸ್ಕಿನ್ ಕೇರ್ ಆಗಿರಲಿ ಮತ್ತು ಅವರ ಕೂದಲು ಮೇಲೆ ಕಾಳಜಿ ಮಾಡೋದು ತುಂಬಾ ಇಂಪಾರ್ಟೆಂಟ್. ನಾನು ಹೇಗೆ ಮನೆಯಲ್ಲಿ ಆಯಿಲ್ನ ಪ್ರಿಪೇರ್ ಮಾಡಿದ್ದೀನಿ, ಹಾಗೆ ನಾನು ಹೇಗೆ ಆಯಿಲ್ನ ಅಪ್ಲೈ ಮಾಡ್ಕೋತೀನಿ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸ್ಕಿಪ್ ಮಾಡ್ದೇ ಈ ವಿಡಿಯೋನ ನೋಡಿ. ಹಾಗೆ ಪೋಸ್ಟ್ ಪ್ರೆಗ್ನೆನ್ಸಿ ಅವ್ರಿಗೆ ಯಾಕೆ ಕೂದಲು ಉದುರುತ್ತೆ ಅಂತ ಅಂದರೆ ಅವರ ಬಾಡಿ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಈ ರೀತಿ ಆಗುತ್ತೆ. ನನಗೂ ಕೂಡ ಈಗ 4 ಮಂತ್ಸ್ ಬೇಬಿ ಇದ್ದಾನೆ, ನನಗೂ ಕೂಡ ಹೇರ್ ಫಾಲ್ ಆಗ್ತಿತ್ತು. ನಾನು ಈ ಮನೇಲೇ ಆಯಿಲ್ನ ಪ್ರಿಪೇರ್ ಮಾಡಿ ನಾನು ಅಪ್ಲೈ ಮಾಡಿದ್ಮೇಲೆ ನಿಮಗೆ ರಿಸಲ್ಟ್ ಆದಮೇಲೆ ನಾನು ಈ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇರೋದು. ಫಸ್ಟಾಗಿ ನಾವಿಲ್ಲಿ ಏನು ಅಂದರೆ ಒಂದು ಪಾತ್ರೆನ ತಗೊಂಡು ನಾವಿಲ್ಲಿ ಕೊಕೊನಟ್ ಆಯಿಲ್ ಅಂದರೆ ಕೊಬ್ಬರಿ ಎಣ್ಣೆನ ಹಾಕ್ಕೊಂಡಿದ್ದೀವಿ. ಇದು ಕೊಬ್ಬರಿ ಎಣ್ಣೆ ನಾವು ಮನೇಲೇ ಪ್ರಿಪೇರ್ ಮಾಡಿರೋವಂಥದ್ದು. ಹಾಗೆ ನಾನಿಲ್ಲಿ ಕೈ ಎಣ್ಣೆ ಕೂಡ ಯೂಸ್ ಮಾಡಿದ್ದೀನಿ. ಒಂದು ಸೌಟಷ್ಟು ನಾನು ಕೈ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಹಾಗೆ ಮತ್ತು ಇದನ್ನು ಕೈ ಎಣ್ಣೆ ಅಂತ ಕೂಡ ಕರೀತಾರೆ, ಮತ್ತು ಇನ್ನೊಂದು ಹೆಸರು ಹರಳೆಣ್ಣೆ ಅಂತಲೂ ಕರೀತಾರೆ. ಇದನ್ನು ಕೈ ಎಣ್ಣೆ ಮತ್ತು ಹರಳೆಣ್ಣೆ ಎರಡು ಇದು ಒಂದೇ ಹೆಸರು. ಒಂದು ಕೈ ಎಣ್ಣೆ ಅಂತ ಕರೀತಾರೆ ಮತ್ತು ಹರಳೆಣ್ಣೆ ಅಂತ ಕರೀತಾರೆ. ಹರಳೆಣ್ಣೆಯಿಂದ ಏನು ಬೆನಿಫಿಟ್ಸ್ ಆಗುತ್ತೆ ಅಂದರೆ ನಮ್ಮ ಕೂದಲು ದಪ್ಪವಾಗಿ ಬೆಳೆಯುತ್ತೆ ಮತ್ತು ಹೇರ್ ಫಾಲ್ ಕೂಡ ಕಮ್ಮಿ ಆಗುತ್ತೆ, ಮತ್ತು ನಿಮ್ಮ ಬಾಡಿಯಲ್ಲಿ ಹೀಟ್ ಇದ್ದರೆ ಅದನ್ನು ಅಬ್ಸರ್ವ್ ಕೂಡ ಮಾಡುತ್ತೆ. ನೆಕ್ಸ್ಟು ನಾನಿಲ್ಲಿ ಕರ್ಬೇವು ಸೊಪ್ಪು ಇರುತ್ತಲ್ಲ, ಆ ಕರ್ಬೇವು ಸೊಪ್ಪನ್ನ ಹಾಕೋತಾ ಇದ್ದೀನಿ. ಕರ್ಬೇವಿನ ಸೊಪ್ಪಿಂದ ಏನೇನು ಬೆನಿಫಿಟ್ ಸಿಕ್ಕುತ್ತೆ ಅಂದರೆ ನಮ್ಮ ಬಾಡೀಲಿ ಏನಾದರೂ ಸಕ್ಕರೆ ಅಂಶ ಏನಾದರೂ ಇದ್ದರೆ ಆ ಕಾಯಿಲೆನ ಕಡಿಮೆ ಮಾಡುತ್ತೆ. ಹಾಗೆ ಲಿವರ್ಗೂ ಕೂಡ ತುಂಬಾ ಒಳ್ಳೆಯದು. ನಮ್ಮ ಕೂದಲು ತುಂಬ ದಪ್ಪದಾಗಿ ಉದ್ದದಾಗಿ ಬೆಳೆಯೋಕ್ಕೆ ಹೆಲ್ಪ್ ಮಾಡುತ್ತೆ ಕೂಡ. ತಲೆ ಕೂದಲಿಗೆ ಒಂದು ಔಷಧಿ ಅಂತಲೇ ಹೇಳ್ಬೋದು ಇದನ್ನು. ತಲೆ ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ ಅದನ್ನ ಯೂಸ್ ಮಾಡೋದ್ರಿಂದ. ಹಾಗೆ ಇಲ್ಲಿ ನಾನು ಮೆಂತೆಕಾಳನ್ನು ಕೂಡ ಹಾಕೋತಾ ಇದ್ದೀನಿ. 2 ಸ್ಪೂನಷ್ಟು ನಾನಿಲ್ಲಿ ಮೆಂತೆಕಾಳನ್ನ ಹಾಕೋತಾ ಇದ್ದೀನಿ. ಮೆಂತೆಕಾಳಿಂದ ಏನೇನು ಪ್ರಯೋಜನಗಳು ಸಿಗುತ್ತೆ ಅಂದರೆ ಮೆಂತೆಕಾಳಲ್ಲಿ vitamin A, K, C, calcium ಅಂಶಗಳು ಹೆಚ್ಚಾಗಿ ಇರುತ್ತೆ. ಮತ್ತು ನಮ್ಮ ಕೂದಲಿಗೆ ತುಂಬಾ ಒಳ್ಳೆಯದು ಅದನ್ನ ಯೂಸ್ ಮಾಡೋದ್ರಿಂದ. ನಿಮ್ಮ ಕೂದಲಲ್ಲಿ ಏನೋ ತುದೀಲಿ ಅಂದರೆ ಕೌಟ್ಲು ಅಂತ ಹೇಳ್ತಾರಲ್ಲ, ಅದೇನಾದರೂ ಆ ರೀತಿ ಏನಾದರೂ ಒಡೆದಿದ್ರೆ ತುಂಬಾ ಹೆಲ್ಪ್ ಮಾಡುತ್ತೆ ಇದನ್ನ ಹಾಕೋದ್ರಿಂದ. ಮತ್ತು ಹಾಗೆ ನೆಕ್ಸ್ಟ್ ಇಲ್ಲಿ ನಾನು ದಾಸವಾಳದ ಎಲೆ ಮತ್ತು ಹೂವನ್ನ ಹಾಕೋತಾ ಇದ್ದೀನಿ. ದಾಸವಾಳದ ಎಲೆ ಮತ್ತು ಹೂವಿಂದ ಏನೇನು ಬೆನಿಫಿಟ್ ಸಿಗುತ್ತೆ ಅಂದರೆ ನಮ್ಮ ಕೂದಲು ಚರ್ಮ ಇರುತ್ತಲ್ಲ, ಅಲ್ಲಿಗೆ ಇದು ತುಂಬಾ ಆರೋಗ್ಯವಾಗಿ ಅದು ನಮಗೆ ಸಹಾಯ ಮಾಡುತ್ತೆ ಅಂತ ನಾನು ಹೇಳ್ಬೋದು, ದಾಸವಾಳದ ಹೂವು ಮತ್ತು ಎಲೆನ ಹಾಕೋದ್ರಿಂದ. ನೋಡಿ, ನೆಕ್ಸ್ಟು ಅದೆಲ್ಲನೂ ಹಾಕ್ಕೊಂಡಾದ್ಮೇಲೆ ಈ ರೀತಿ ಕುದಿ ಬಂದಾದ್ಮೇಲೆ ಈ ರೀತಿ ನೊರೆ ಬರಬೇಕು. ನೋಡಿ, ನೋಡ್ತಾ ಇದ್ದೀರಲ್ವ, ಈ ರೀತಿ ನೊರೆ ಬರಬೇಕು. ಇಲ್ಲಿಗೆ ನಾವಿಲ್ಲಿ ಆಯಿಲ್ನ ಪ್ರಿಪೇರ್ ಮಾಡಾಗಿದೆ. ಇದನ್ನು ನಾವು ಒಂದು ಬಾಕ್ಸ್ಗೆ ಕೂಡ ಸ್ಟೋರ್ ಮಾಡಿಕೊಂಡು ಮಡಿಕೊಬಂದು, ಇಲ್ಲಾಂದರೆ ಒಂದು ತಿಂಗಳು ಇಲ್ಲ 15 ಡೇಸ್ ಇಲ್ಲ 10 ಡೇಸ್ ತನಕ ನಾವು ಇದನ್ನು ಸ್ಟೋರ್ ಮಾಡಿಕೊಂಡು ಮಡಿಕೋಬೋದು. ಇದು ಆರಾದ್ಮೇಲೆ ನಾವಿಲ್ಲಿ ಸೋಸ್ಕೊಂಡು ಮಡಿಕೋತೀವಿ. ಅದಕ್ಕಿಂತ ಮುಂಚೆ ಆಯಿಲ್ನ ಅಪ್ಲೈ ಮಾಡೋದಕ್ಕೆ ಮುಂಚೆ ನಾನು ಯಾವ ರೀತಿ ಕೂದಲನ್ನ ಸಿಕ್ಬಿಡ್ಸ್ಕೋತೀನಿ ಅಂತ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಈ ರೀತಿ ಒಂದು ಬಾಚಣಿಗೆನ ತಗೊಂಡು ನಾನು ಕೂದಲನ್ನ ಎರಡು ಭಾಗ ಮಾಡಿಕೊಂಡು ಈ ರೀತಿ ನಾನು ಸಿಕ್ಕನ್ನ ಬಿಡಿಸ್ಕೋತಾ ಇದ್ದೀನಿ. ಫಸ್ಟಾಗಿ ಇಲ್ಲಿ ನಾನು ನಮ್ಮ ಕೂದಲು ತುದಿ ಇರುತ್ತಲ್ಲ ಕೆಳಗಡೆ, ಅಲ್ಲಿ ನಾನು ಫಸ್ಟು ಸಿಕ್ ಬಿಡಿಸ್ಕೋತೀನಿ. ಆ ರೀತಿ ಮಾಡಿಕೊಂಡಾಗ ನಾವೇನಾದರೂ ಮೇಲಿಂದ ಸಿಕ್ಕನ್ನ ಬಿಡಿಸ್ಕೊಂಡ್ರೆ ನಮ್ಮ ಕೂದಲು ರೂಟ್ ಇರುತ್ತಲ್ಲ ಅದ್ರ ಸಹಿತನೇ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಫಸ್ಟು ನಾನಿಲ್ಲಿ ಕೆಳಗೆ ಸಿಕ್ಕನ್ನ ಬಿಡಿಸ್ಕೊಂಡು ಅದಾದಮೇಲೆ ಮೇಲಿಂದ ನಿಧಾನಕ್ಕೆ ಸಿಕ್ ಬಿಡಿಸ್ಕೊತಾ ಬರ್ತೀನಿ. ಎರಡು ಸೈಡ್ ಕೂಡ ನಾನು ಇದೇ ರೀತಿ ಮಾಡ್ಕೊಳ್ಳೋದು. ಹಾಗೆ ನೀವೇನಾದರೂ ತಲೆಗೆ ಸ್ನಾನ ಮಾಡಿದ ತಕ್ಷಣ ಏನಾದರೂ ನೀವು ಸಿಕ್ಕನ್ನ ಬಿಡಿಸ್ಕೊಳ್ಳೋದಕ್ಕೆ ಮಾತ್ರ ಹೋಗಬೇಡಿ. ಆ ರೀತಿ ಏನಾದರೂ ಮಾಡಿದ್ರೆ ನಿಮ್ಮ ತಲೆ ಕೂದಲು ರೂಟ್ ಇರುತ್ತಲ್ಲ ಅದ್ರ ಸಹಿತ ಬರೋ ಚಾನ್ಸಸ್ ತುಂಬಾ ಇರುತ್ತೆ. ಆ ರೀತಿ ಮಾಡೋದಕ್ಕೆ ಹೋಗಬೇಡಿ. ಯಾಕೆ ಆ ರೀತಿ ಮಾಡಬಾರ್ದು ಅಂದರೆ ನಮ್ಮ ಕೂದಲು ತುಂಬಾ ಸೆನ್ಸಿಟಿವ್ ಆಗಿರುತ್ತೆ. ಆಗ ನಾವು ತಲೆನ ಬಾಚಿದಾಗ ತುಂಬಾ ಸೆನ್ಸಿಟಿವ್ ಆಗಿರುತ್ತೆ. ಹಾಗಾಗಿ ಆ ರೀತಿ ಮಾಡೋದಕ್ಕೆ ಹೋಗಬಾರ್ದು. ನೋಡಿ, ನಾನು ಎರಡು ಸೈಡ್ ಕೂಡ ಈ ರೀತಿ ನಾನು ಬಾಚ್ಕೋತಾ ಇದ್ದೀನಿ. ಹಾಗೆ ಮತ್ತು ನಾನು ಯಾವುದೇ ರೀತಿ ಹೇರ್ ಡ್ರೈಯರ್ ಆಗಲಿ ಅದು ಯಾವುದೂ ನಾನು ಯೂಸ್ ಮಾಡೋದಿಲ್ಲ. ನಾನು ನ್ಯಾಚುರಲಾಗಿ ನಾನು ಕೂದಲನ್ನ ಆರಿಸೋದಕ್ಕೆ ಬಿಟ್ಬಿಡ್ತೀನಿ ನಾನು. ನೋಡಿ, ಈ ರೀತಿ ನಾನು ಸಿಕ್ಕನ್ನೆಲ್ಲ ಬಿಡಿಸ್ಕೊಂಡಾಗಿದೆ. ಆ ಸಿಕ್ಕನ್ನೆಲ್ಲ ಬಿಡಿಸ್ಕೊಂಡಾದ್ಮೇಲೆ ನಾನು ಆಯಿಲ್ನ ಪ್ರಿಪೇರ್ ಮಾಡಿದ್ದು ನಾನು ಫಸ್ಟೇ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಹಾಗಾಗಿ ನೆಕ್ಸ್ಟು ನಾನಿಲ್ಲಿ ಸ್ಟೋರ್ ಮಾಡಿ ಮಡಿಕೊಂಡಿದ್ದೀನಿ. ಒಂದು ಬಾಕ್ಸಲ್ಲಿ ನಾನು ಸ್ಟೋರ್ ಮಾಡ್ಕೊಂಡು ಮಡಿಕೊಂಡಿದ್ದೆ. ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಸ್ಟೋರ್ ಮಾಡಿ ಮಡಿಕೊಂಡಿದ್ದೀನಿ. ಹಾಗಾಗಿ ನಾನು ತಿರ್ಗಾ ಇದನ್ನು ಆಯಿಲ್ನ ಬಿಸಿ ಮಾಡ್ಕೋತಾ ಇದ್ದೀನಿ. ಮನೇಲೇ ನೀವು ಆಯಿಲ್ನ ಪ್ರಿಪೇರ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋದು ಇಲ್ಲ. ಅಷ್ಟೆಲ್ಲ ನೀವು ದುಡ್ಡೆಲ್ಲ ಖರ್ಚು ಮಾಡಿಕೊಂಡು ಹೊರ್ಗಡೆಯಿಂದ ಯಾವುದ್ಯಾವುದೋ ಬ್ರ್ಯಾಂಡ್ಗಳ ಆಯಿಲ್ನ ತಗೊಂಡು ಅಪ್ಲೈ ಮಾಡೋ ಬದಲು ನೀವು ಮನೇಲಿರುವಂಥ ಐಟಮ್ಸ್ಗಳೆಲ್ಲ ನೀವು ಆಯಿಲ್ನ ಪ್ರಿಪೇರ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಫಸ್ಟು ನೀವು ಆಯಿಲ್ನ ನಿಮ್ಮ ಸ್ಕಾಲ್ಫ್ ಇರುತ್ತಲ್ಲ ಅಲ್ಲಿಗೆ ಅಪ್ಲೈ ಮಾಡ್ಕೋಬೇಕು. ಅದಾದಮೇಲೆ ನಿಮ್ಮ ಪೂರ್ತಿ ಮೇಲಿಂದ ಕೂದಲು ತನಕ ಕೆಳಗಡೆ ಕೂದಲು ತನಕನೂ ನೀವು ಅಪ್ಲೈ ಮಾಡಿಕೊಂಡು ಅದಾದಮೇಲೆ ನೀವು 15 ಮಿನಿಟ್ಸ್ ಇಲ್ಲ 10 ಮಿನಿಟ್ಸ್ ಈ ರೀತಿ ನೀವು ಮಸಾಜ್ ಮಾಡ್ಕೋಬೇಕು. ಈ ರೀತಿ ನೀವು ಮಸಾಜ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕೂದಲು ಉದುರೋದು ಆ ಥರ ಏನಾದರೂ ಇದ್ದರೆ ತುಂಬಾ ಕಮ್ಮಿ ಆಗುತ್ತೆ.
ನಿಮ್ಮ ಹೊಸ ಕೂದಲು ಬೆಳೆಯೋದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಒಂದು 15 ಮಿನಿಟ್ಸ್ 10 ಮಿನಿಟ್ಸ್ ನೀವು ಮಸಾಜ್ ಮಾಡಿಕೊಂಡ್ರೆ ಸಾಕು. ಹಾಗೆ ನೀವು ಆಯಿಲ್ನ ಅಪ್ಲೈ ಮಾಡಿದ ತಕ್ಷಣ ಏನಾದರೂ ತಲೆ ಬಚ್ಚೋದಾಗಲಿ ಮತ್ತು ಇಲ್ಲ ಟೈಟಾಗಿ ತಲೆನ ಎತ್ತಿ ಕಟ್ಟೋದಾಗಲಿ ಆ ರೀತಿ ನೀವು ಮಾಡೋದಕ್ಕೆ ಹೋಗಬೇಡಿ. ನಮ್ಮ ಕೂದಲು ತುಂಬಾ ಸೆನ್ಸಿಟಿವ್ ಆಗಿರುತ್ತೆ, ಹಾಗಾಗಿ ಆ ರೀತಿ ಮಾಡೋದಕ್ಕೆ ಹೋಗಬೇಡಿ. ಇಲ್ಲಿ ಈ ರೀತಿ ಗಂಟಾಕ್ತಾ ಇದ್ದೀನಿ ಅಂತ ನೋಡಿ, ನಾನು ಈ ರೀತಿ ಗಂಟಾಕ್ತಾ ಇದ್ದೀನಿ. ನಾನು ಟೈಟಾಗಿ ಹಾಕೋದಕ್ಕೆ ಹೋಗ್ತಾ ಇಲ್ಲ, ಲೂಸಾಗಿ ನಾನು ಇಲ್ಲಿ ಗಂಟು ಹಾಕೋದಕ್ಕೆ ಹಾಕೋತಾ ಇದ್ದೀನಿ. ಲೂಸಾಗಿ ನಾನು ಗಂಟು ಹಾಕೋತಾ ಇದ್ದೀನಿ. ಟೈಟಾಗಿ ಯಾವುದೇ ಕಾರಣದಕ್ಕೂ ಕೂಡ ನೀವು ಗಂಟು ಹಾಕೋದಕ್ಕೆ ಹೋಗಬೇಡಿ. ಹಾಗೆ ನೀವೇನಾದರೂ ಸಂಜೆ ಸ್ನಾನ ಮಾಡ್ತೀರಾ ಅಂದರೆ ಬೆಳಗ್ಗೆ ಆಯಿಲ್ನ ಅಪ್ಲೈ ಮಾಡಿಕೊಂಡು ಸಂಜೆ ಸ್ನಾನ ಮಾಡಿದ್ರು ಆಗುತ್ತೆ. ಮತ್ತು ನೀವೇನಾದರೂ ಸಂಜೆ ಅಪ್ಲೈ ಮಾಡಿಕೊಂಡು ನಾಳೆ ಸ್ನಾನ ಮಾಡಿದ್ರು ಆಗುತ್ತೆ. ಹೀಗೆ ಕರ್ಬೇವಿನ ಸೊಪ್ಪು ಮತ್ತು ಮೆಂತ್ಯ ಇರುತ್ತಲ್ಲ, ಅದನ್ನು ವೇಸ್ಟ್ ಮಾಡೋದಕ್ಕೆ ಹೋಗ್ಬೇಡಿ. ಅದನ್ನು ಪೇಸ್ಟ್ ಮಾಡ್ಕೊಂಡು ಕೂಡ ಅಪ್ಲೈ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಈ ವಿಡಿಯೋ ಯೂಸ್ಫುಲ್ ಆಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಯಾರ್ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ.